ಇವತ್ತಿನ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಗುರುಮಾಂತಪ್ಪುಗಳವರ ಪವಿತ್ರ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ನಮಗೆಲ್ಲರಿಗೂ ಬಹಳ ಅದ್ಭುತವಾದಂಥ ಮಾತುಗಳನ್ನು ಹೇಳಿರುವಂಥ ನಮ್ಮ ಎನ್ ಎಂ ಬಿರಾದಾರ್ ಗುರುಗಳವರಿಗೆ ಮತ್ತು ಬಳತೆಯವರಿಗೆ ತಮಗೆಲ್ಲರಿಗೂ ನಮಸ್ಕಾರಗಳು. ನಾನು ಈಗ ಕಳೆದ ಒಂದು ಏಳು ದಿವಸದೂ ವೇದಿಕೆ ಮೇಲೆ ಬಂದಿರಲಿಲ್ಲ. ಇವತ್ತೂ ಅಲ್ಲಿ ಕೆಳಗಡೆ ಕೂಡಲಿಕ್ಕೆಲ್ಲ ವ್ಯವಸ್ಥೆ ಆಗಿತ್ತು. ಆದರೆ ಇಳಕಲ್ಲಪ್ಪಗಳು ನೀವು ಕೆಳಗೆ ಕೂತ್ರಿ ಅಂದರೆ ನಾವು ಅಲ್ಲೇ ಬರ್ತೀವಿ ಅಂತ ಇಲ್ಲಿ ಮ್ಯಾಲೆ ಕೂಡೋ ಪ್ರಸಂಗ ಬಂತು. ಅವರ ಪ್ರೀತಿ ಬಹಳ ಅದು ವಿಶೇಷವಾದದ್ದು. ನಮ್ಮ ಮುಚ್ಚಂಡಿ ಸರ್ ಮೊದಲು ಹೇಳ್ತಿದ್ದರು, ಬೆಳಗ್ಗೆ ಪ್ರವಚನ ಅಪ್ಪುಗಳು ಮಾಡ್ತಿದ್ರು, ಅದು ಸಾವಿರಾರು ಜನ ಕೇಳ್ತಿದ್ರು. ಇನ್ನು ಬೆಳಗ್ಗೆ ಪ್ರವಚನ ಹೆಂಗೆ ಮಾಡೋದು ಅಂತ ಹೇಳಿ ಚಿಂತನೆ ನಡೆದಿತ್ತು. ಆವಾಗ ನಮ್ಮ ಬಸವಾನಂದರು ಅವ್ರದ್ದೊಂದು ಅಲ್ಲಿ ದೇವರ ಹಿಪ್ಪರಗಿ ಹತ್ತಿರ ಒಂದು ಸಣ್ಣ ಊರ, ಅಲ್ಲೊಂದು ಅವ್ರದ್ದೊಂದು ಆಶ್ರಮ ಮಾಡಿದ್ದಾರೆ, ನಿವಾಳ ಖೇಡ ಅಂತ ಊರ ಹೆಸರು. ಅಷ್ಟೇ ಒಂದು ಐದಾರು ನೂರು ಜನಸಂಖ್ಯೆ ಇರುವಂಥ ಊರು ಇರಬೇಕದು, ಸಣ್ಣ ಊರ. ಅಲ್ಲಿ ಇವರು ಬೆಳಗ್ಗೆ ಪ್ರವಚನವನ್ನು ಪ್ರಾರಂಭ ಮಾಡೋಣ ಅಂತ ನನಗೆ ಹೇಳಿದರು. ನೋಡ್ರಿ, ವಿಶೇಷ ಹೆಂಗೈತಿ ಅಂದ್ರೆ, ಆ ಬೆಳಗಿನ ಪ್ರವಚನಕ್ಕೆ ಉದ್ಘಾಟನೆಗೆ ಯಾರು ಕರೆಸಿದ್ರು ಅಂದ್ರೆ ಮಹಾಂತಪ್ಪಗಳಿಗೆ ಕರೆಸಿದ್ರು, ಗುರುಮಹಾಂತಪ್ಪಗಳಿಗೆ ಕರೆಸಿದ್ರು. ಅವತ್ತು ಜನ ಎಷ್ಟು ಸೇರಿರಬೇಕು ಪ್ರವಚನದ ಉದ್ಘಾಟನೆಗೆ? ಹತ್ತು ಹದಿನೈದು ಜನ ಇದ್ದರು. ಅದು ಹೊರಗಡೆ ಕಾರ್ಯಕ್ರಮ ಆಗೋದು, ಒಳಗಡೆ ಕಾರ್ಯಕ್ರಮ ನಡೀತು ಅಷ್ಟೇ, ಒಂದು ಹದಿನೈದು ಮಂದಿ. ಅದು ಮುಗಿದ ನಂತರ ಗುರುಮಾಂತಪ್ಪಗಳು ನಮಗೆ ಬಸವಾನಂದರಿಗೆ ಕರ್ಕೊಂಡು ಎಲ್ಲ ಕಡೆ ತಿರುಗಾಡಿಸ್ತಾ ಇದ್ದರು. ಅವ್ರದ್ದು ಒಂದೇ ಕಳಕಳಿ ಇತ್ತು, ನೀವು ಬೆಳಗ್ಗೆ ಪ್ರವಚನ ಮಾಡಿದ್ದು ನಮಗೆ ಬಹಳ ಸಂತೋಷ ಆಗೈತಿ, ಜನ ಎಷ್ಟು ಬರ್ತಾರೆ ತಲೆಯಾಗ ಹಾಕೊಳಕ್ಕೆ ಹೋಗಬೇಡ್ರಿ, ಅಪ್ಪುಗಳು ಮಾಡ್ತಿದ್ರೆ ಇಲ್ಲ, ಈಗ ನೀವು ಮಾಡ್ರಿ ಅಷ್ಟೇ ಸಾಕು, ಮುಂದೆ ತಾನೇ ಬರ್ತಾರೋ ಅಂತ ಹೇಳುವವರು. ನಾವು ಮಾಡ್ತೀರಿ ಮಾಡ್ತೀರಿ ಅಂತಂತಿದ್ವಿ. ನೋಡ್ರಿ, ಬಿಟ್ಟಿರಿ ಬಿಟ್ಟಿರಿ ಅಂತ ಅವ್ರು ಅನ್ನೋರು. ನೀವು ಬಿಡಬೇಡ್ರಿ, ಈಗ ನೀವು ಜನ ಕಡಿಮೆ ಬಂದಾರ ಅಂತ ಹೇಳಿ ಬಿಡ್ತೀರಿ, ಎಷ್ಟೇ ಜನ ಬರಲಿ. ಅಪ್ಪಗಳು ಪ್ರವಚನ ಮಾಡ್ತಿದ್ರು ಬೆಳಗ್ಗೆ, ಮಾಡ್ರಿ ಅಂತ ಶುರು ಮಾಡಿದರು. ಅಲ್ಲಿ ಹದಿನೈದು ಜನ ಬಂದಿರುವವರು ಕೊನೆಗೆ ಹೊರಗಡೆ ಅದು ಮೈದಾನೆಲ್ಲ ತುಂಬ ಹೋಯಿತು, ಎರಡು ಮೂರು ಸಾವಿರ ಜನ ಸೇರಿದ್ರು. ತಂಡಿ ಎಷ್ಟಿರ್ತಿತ್ತು ಅಂದರೆ ವಿಪರೀತ ತಂಡಿ.
ಅದು ಯಾಕೆ ಯಶಸ್ವಿ ಆಯಿತು ಅಂತಂದ್ರೆ, ಗುರುಮಾಂತಪ್ಪಗಳು ಹೇಳಿದರು, ನೀವು ಅಪ್ಪಗಳದ್ದು ಒಂದೇ ಪಾಲಿಸಬೇಕು ಅಂತ ಹೇಳಿ. ನಾವು ಇಲ್ಲಿವರೆಗೆ ನೋಡ್ಕೊಂತನ ಬಂದೀವಿ, ಅಪ್ಪಗಳದ ವಿಚಾರಗಳನ್ನು ಒಂದು ವೇಳೆ ನಾವು ಪಾಲಿಸಿದ್ವಿ ಅಂತಂದ್ರೆ ಆ ಎಲ್ಲ ಕೆಲಸಗಳನ್ನು ಯಶಸ್ವಿ ಆಗ್ತಾ ಬಂದಾವ. ಅವ್ರದ್ದು ದೂರದೃಷ್ಟಿನೇ ಹಾಗೆ ಇತ್ತು. ಅಪ್ಪಗಳು ಈಗ ಹೇಳ್ತಾ ಇದ್ರು, ಇಲ್ಲಿ ಎಷ್ಟು ಪ್ರಶಾಂತವಾಗಿ ಅತಿ ಅಪ್ಪಗಳು ಇಂಥಲ್ಲೇ ಆಶ್ರಮ ಮಾಡಿದರು, ಅವ್ರದ್ದು ಎಷ್ಟು ದೂರದೃಷ್ಟಿ ಇರಬೇಕು ಅಂತ ಯೋಚಿಸ್ತಾ ಇದ್ರು. ನೋಡ್ರಿ, ಅವರು ಈಗ ವಿಜಯಪುರ ಆಶ್ರಮದಲ್ಲಿ ಸುತ್ತಮುತ್ತಲು ಎಲ್ಲ ಶಹರ ಬೆಳೆದು ಬಹಳ ಗದ್ದಲಾಗ್ಯದ. ಈ ಆಶ್ರಮವನ್ನು ಪ್ರಾರಂಭ ಮಾಡಿದ್ದು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದಾರೆ. ಅವಾಗ ಇಲ್ಲಿ ಏನೂ ಇರಲಿಲ್ಲ, ಈಗ ಏನೂ ಇಲ್ಲ, ಇನ್ನು ಅವಾಗ ಹೆಂಗಿರಬೇಕು? ಈಗಲೂ ಸಹಿತ ಇಲ್ಲಿ ಬರಲಿಕ್ಕೆ ರಸ್ತಾಗಳಿಲ್ಲ, ಏನೂ ವ್ಯವಸ್ಥೆ ಇಲ್ಲ. ಆದ್ರೆ ಅಪ್ಪಗಳದ ಎಂಥದೊಂದು ಕಲ್ಪನೆ ಇರಬೇಕು, ಇಲ್ಲಿ ಪ್ರಾರಂಭ ಮಾಡೋಣ, ಈ ಜಾಗ ಇದೊಂದು ದಿನ ಪುಣ್ಯ ಕ್ಷೇತ್ರ ಆಗ್ತೈತಿ, ಸಾವಿರ ಸಾವಿರ ಜನ ಬಂದು ಇಲ್ಲಿ ಕೂಡ್ತಾರು ಅಂತ ಅವರು ಅವ್ರದ್ದು ಅದು ದೃಷ್ಟಿ ಇತ್ತು, ಹಾಗಿತ್ತು ಅವ್ರದ್ದು. ಅವರು ಏನೋ ಮಾತಿನಿಂದ ಹೇಳ್ತಿರ್ಲಿಲ್ಲ, ಆದ್ರೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ತಿದ್ರು ಅಷ್ಟೇ. ನಾವು ಅದನ್ನು ಕೇಳ್ಕೊಂಡು ಹೋಗೋದು ಸುಮ್ಮನೆ ಹಿಂಗಾಗಲಿ ಅಂತ ಹೇಳಿದ್ರು ಅಂದ್ರೆ ಅಷ್ಟೇ, ಯಾಕ್ರಿ ಅಂತ ಕೇಳ್ತಿದ್ದಿಲ್ಲ ನಾವು. ಇಲ್ಲಿ ಎಲ್ಲರಿಗೆ ನಿಮಗೆ ಆಶ್ರಮ ಮಾಡಬೇಕು ಅಂತ ಹೇಳಿದ್ರು, ಎಲ್ಲರೂ ಹಿರಿಯರು ಶುರು ಮಾಡಿದರು. ಈಗ ಅದು ನೋಡ್ರಿ, ಇಷ್ಟೊತ್ತಿಗೆ ರಾತ್ರಿ ಸಮಯದಲ್ಲಿನೂ ಸಹಿತ ತಾವೆಲ್ಲ ದೂರ ದೂರದಿಂದ ಎಲ್ಲರೂ ಬಂದಿದ್ದೀರಿ. ಇಲ್ಲೇನೂ ಮನರಂಜನೆ ಏನಿಲ್ಲ ಇಲ್ಲಿ. ಆದರೆ ಇದನ್ನು ನೋಡಿದಾಗ ಅಪ್ಪಗಳಿಗೆ ಎಷ್ಟು ಸಂತೋಷ ಆಗಿರಬೇಡ ಅಂತ ನಮಗನಿಸ್ತದೆ. ಅವ್ರದ್ದು ಒಂದೇ ಇರ್ತಿತ್ತು, ಪ್ರವಚನ ನಡಿಬೇಕು, ಸತ್ಸಂಗ ನಡಿಬೇಕು ಅಂತ. ಬೇರೆ ಏನು ಅವರಿಗೆ ಇರ್ತಿರ್ಲಿಲ್ಲ. ಅವರಿಗೆ ಕಾಲಿಗೆ ತೊಂದರೆ ಆದಾಗೂ ಸಹಿತ ಅವರು ಕೋಣೆಯಲ್ಲಿ ಮಲ್ಕೊಳ್ಳೋ ಕಾಟಾದ ಮೇಲೆ ಕೂತೇ ಪ್ರವಚನ ಹೇಳ್ತಿದ್ರು. ಅಲ್ಲಿ ನಾವೆಲ್ಲರೂ ಕೂಡೋರು, ಸ್ವಲ್ಪ ಜನ ಅಷ್ಟೇ ಕೂಡೋರು, ಎಂದೂ ತಪ್ಪಿಸ್ತಿರ್ಲಿಲ್ಲ. ಮಲ್ಲಿಕಾರ್ಜುನ ಅಪ್ಪಗಳು, ಸಿದ್ದೇಶ್ವರ ಅಪ್ಪಗಳು, ಗುರುಗಳು ಅವರು ಹಾಗೇ ಬಂದರು, ಜ್ಞಾನ ಪ್ರಸಾರವನ್ನೇ ಮಾಡಿದರು. ಬುದ್ಧಿಜಿಯವರು ಅವರೂ ಸಹಿತ ಹಾಗೇ ಬಂದರು, ಜ್ಞಾನ ಪ್ರಸಾರವನ್ನೇ ಮಾಡಿದರು. ಎಷ್ಟು ಜ್ಞಾನವನ್ನು ಹೇಳಿದರು, ಎಂಥ ಉಪದೇಶವನ್ನು ಮಾಡಿದರು. ನಾವೆಲ್ಲ ಹಿಂದೆ ಕೇಳ್ತಿದ್ವಿ, ಮಹಾತ್ಮರ ಹತ್ತಿರ ಈ ಹುಲಿ ಸಿಂಹ, ಕ್ರೂರ ಪ್ರಾಣಿಗಳಾಗಿರುವಂಥ ಈ ಹುಲಿ ಸಿಂಹ ಸಹಿತ ತಮ್ಮ ಕ್ರೂರತನ ಬಿಟ್ಟು ಸಪ್ಪಗೆ ಬಂದು ಕೂಡ್ತಾವು, ಶರಣಾಗತರಾಗಿ ಕೂಡ್ತಾವು ಅಂತ ನಾವು ಕೇಳ್ತಿದ್ದೀವಿ.
ಒಬ್ಬೊಬ್ಬರು ಅಂತಿರ್ತಾರೆ, ಇದು ಹೆಂಗ್ರಿ ಇಷ್ಟು ಹುಲಿ ಸಿಂಹ ಸಹಿತ ವಿಷಕಾರಿ ಹಾವು ಸಹಿತ ಮಹಾತ್ಮರ ಹತ್ತಿರ ಅದು ಹೆಂಗೆ ಶಾಂತ ಆಗ್ತೈತಿ ಅಂತ. ಆದ್ರೆ ಅಪ್ಪಗಳ ಹತ್ತಿರ ಹಿಂಗಿಂತಲ್ಲ, ಬೇರೆ ಬೇರೆ ಸ್ವಭಾವದ ಜನ ಬರ್ತಿದ್ರು. ನಾವು ಎಲ್ಲರೂ ಸ್ವಭಾವದಲ್ಲಿ ಬೇರೆ ಬೇರೆ ಇರುವಂಥವ್ರೆ ಸ್ವಾಮಿಗಳು. ಹೊರಗೆ ನಾವು ಹೆಂಗೋ ಇರ್ತಿದ್ವಿ, ಅವ್ರ ಕೋಣ್ಯಾಗ ಹೋದ್ವಿ ಅಂದ್ರೆ ತಣ್ಣಗಾಗ್ತಿದ್ವಿ. ಅದು ಅಷ್ಟು ಪ್ರಭಾವನೆ ಇರ್ತಿತ್ತು. ಹೊರಗೆ ಜೋರ್ಲೆ ಮಾಡುವಂಥ ಮಾತಾಡುವಂಥ ಮನುಷ್ಯ ಅವರ ಹತ್ತಿರ ಹೋದ ಅಂದ್ರೆ ಸಪ್ಪಗೆ ಮಾತಾಡ್ತಿದ್ದ. ಎಂಥ ಶ್ರೀಮಂತನೇ ಇರಲಿ, ಎಂಥ ಪ್ರಭಾವಿನೇ ಇರಲಿ, ಅವ್ರದ್ದು ಅಷ್ಟು ಪ್ರಭಾವ ಇರ್ತಿತ್ತು. ಇದು ಏನು ತೋರಿಸ್ತೈತಿ ಅಂದ್ರೆ, ಈ ಮನುಷ್ಯನಷ್ಟಂತೂ ಕ್ರೂರ ಯಾರೂ ಇಲ್ಲ, ಮನುಷ್ಯನಷ್ಟಂತೂ ವಿಷಕಾರಿ ಯಾವುದು ಪ್ರಾಣಿ ಇಲ್ಲ. ಇಂಥ ಮನುಷ್ಯನೇ ಸಂತರ ಹತ್ತಿರ ಹೋದಾಗ ಇವ ಶಾಂತ ಆಗ್ತಾನಂದ್ರೆ ಏನು ಹುಲಿ ಆಗುವುದೇನೋ ಮಾತು ದೊಡ್ಡ ಮಾತ, ಸಿಂಹ ಆಗುವುದೇನು ದೊಡ್ಡ ಮಾತು. ಅವುಗಳು ಶಾಂತ ಆಗುವುದು ಬಹಳ ಸುಲಭ ಐತಿ. ಇವ ಮನುಷ್ಯ ಅವಕ್ಕಿಂತನೂ ಕ್ರೂರಿ ಅದಾನ, ಇವ ಶಾಂತ ಆಗ್ತಾನ. ನಮಗನಿಸ್ತೈತಿ, ಈಗೊಂದು ಸಂಸ್ಥಾದವರು, ಅದು ಇಂಗ್ಲೆಂಡ್ದ ಸಂಸ್ಥೆ ಇರಬೇಕು, ಅವರು ಅದು ಕೊರಿಯಾದ ಒಂದು ಸಂಸ್ಥೆ ಅದ, ಎಲ್ಲರಿಗೂ ಶಾಂತಿ ಪ್ರಶಸ್ತಿಯನ್ನು ಕೊಡ್ತಾರೆ, ನೊಬೆಲ್ ಪರ್ ಪಾರಿತೋಷಕ ಕೊಡ್ತಾರೆ. ಯಾರು ಯುದ್ಧಗಳನ್ನು ನಿಲ್ಲಿಸ್ತಾರೆ ಮತ್ತು ಸಮಾಜದಲ್ಲಿ ಶಾಂತಿಯನ್ನು ಹೆಚ್ಚಿಸ್ತಾರೆ ಅವರಿಗೆ ನೊಬೆಲ್ ಪಾರಿತೋಷಕ ಕೊಡ್ತಾರೆ, ಶಾಂತಿ ನೊಬೆಲ್ ಪಾರಿತೋಷಕ. ಒಂದು ವೇಳೆ ಆ ಸಂಸ್ಥೆದವರು ಸಿದ್ದೇಶ್ವರ ಅಪ್ಪುಗಳ ಹತ್ತಿರ ಬಂದಿದ್ರಂದ್ರೆ, ಅವರ ಮಾತುಗಳನ್ನು ಕೇಳ್ತಿದ್ರಂದ್ರೆ ಅವ್ರನ್ನ ಬಿಟ್ಟು ಬೇರೆದವ್ರಿಗೆ ಅದನ್ನು ಕೊಡೋತಿದ್ದಿಲ್ಲ ಅಂತ ಅನಿಸ್ತೈತಿ. ಅಷ್ಟು ಶಾಂತಿ ಪ್ರಶಸ್ತಿ ಅದು. ಶಾಂತಿಯನ್ನ ಹರಿವಿದ್ರು. ಅದೇ ಮೌಲ್ಯ ನಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕು ಅಂದ್ರೆ, ನೀ ಬಹಳ ಗಳಸಂತ ನಾವು ಹೇಳೋದು ಬೇಡ ಅವನಿಗೆ, ಬಹಳ ಚಂದಂಗಿರಂತ ಅಷ್ಟೇ ಹೇಳೋದು. ಅಪ್ಪಗಳು ಹೇಳ್ತಿದ್ರು, ನೀನು ಏಳುವಾಗ ನಕ್ಕೋಂತ ಏಳು, ದಿವ್ಸ ತುಂಬ ಏನಾದರೂ ಸಣ್ಣ ಪುಟ್ಟ ಕೆಲಸ ಏನೇನು ಕೆಲಸ ಮಾಡ್ತಿ ಆ ಕೆಲಸ ಮಾಡ್ತಾನೂ ನಗ್ತಾ ಕೆಲಸ ಮಾಡು, ಮತ್ತು ಕೊನೆಗೆ ಮಲ್ಕೊಳ್ಳೋದಿರ್ತದಲ್ಲ, ಎಲ್ಲ ಮುಗೀತಪ್ಪ ಎನ್ನ ಅಂತ ಹೇಳಿ ತಣ್ಣಗೆ ಹಂಗೆ ನಕ್ಕು ಒಂದು ಸಲ ಮಲಿಗ್ಬಿಡು. ಬೆಳಗ್ಗೆ ಎದ್ದೆ ಅಂದ್ರೆ ಹೊಸ ಜೀವನ, ಅಲ್ಲೇ ಮಲ್ಕೊಂಡೆ ಅಂದ್ರೆ ಮುಗಿದು ಹೋಯ್ತು ನೀವ ಅಂತ ನಿಶ್ಚಿಂತ ಆಯ್ತು. ಅದು ಬೇಕಾಗ್ಯದ. ಇವತ್ತು ಎಷ್ಟು ಕಲ್ತಾನ ಮನುಷ್ಯ, ಎಷ್ಟು ಕಲ್ತಾನ, ಎಂತಿಂತಾವು ಮಣಿ ಕಟ್ಟ್ಯಾನ. ಮೊದಲ ಗುಡಿಸಲ್ದಾಗನೇ ಅರಮನೆ ಆಗಿದ್ದಂಗಿರ್ತಿದ್ರು. ಈಗ ಅರಮನೆ ಆಗಿದ್ದಂಥ ಮನುಷ್ಯನು ಸಹಿತ ಗುಡಿಸಲ್ದಾಗಿದ್ದಾಗನು ಸಹಿತ ಸುಖ ಅದು ಇಲ್ಲ. ಎಲ್ಲ ವಾಹನಗಳು ಬಂದು ಅವಾಗ ಏನೋ ಎತ್ತಿನ ಗಾಡಿ ಅದು ಬಂಡಿ, ಅದ್ರ ಮ್ಯಾಲ ಕೂತು ಹೊಂಟ್ರ ಅವ್ರದ್ದು ಟಿ ವಿ ನೋಡಬೇಕು ಹೊಂಟವ್ರದ್ದು. ಅಷ್ಟು ಅದ್ಭುತ ಜೀವನ ಇತ್ತು. ಇವತ್ತು ಮರ್ಸಿಡಿಸ್ ಬೆಂಚ್ ಕಾರ್ ಗಾಡ್ಯಾಗ ಹೊಂಟ್ರು ಇವ್ ಸಪ್ಪು ಹೊಂಟಿರ್ತಾನ, ತೊಗೊಂಡು ಏನು ಮಾಡೋದು ಇವ್ ಮನುಷ್ಯನ?
ಆದ್ದರಿಂದ ಈಗ ಏನು ನಾವು ಮೌಲ್ಯವನ್ನು ತುಂಬಬೇಕಾಗೈತಿ ಅಂದ್ರೆ, ನೀನು ಏನೋ ಒಂದು ಭಾಳ ದೊಡ್ಡ ಸಾಧನೆ ಮಾಡ್ಬೇಕಂತ ಹೇಳಿ ತಲೆಯಾಗ ಹಾಕೋಕ್ಕಿಂತ ನೋಡಪ್ಪ, ನೀನು ಜೀವನದಾಗ ಇರೋ ತನಕ ಸಂತೋಷದಿಂದ ಇರಬೇಕು ಅಂತ ಹೇಳ್ತಿದ್ರು ಅಪ್ಪಗಳು. ಅವರು ಶೇಕ್ಸ್ಪಿಯರ್ನ ಉದಾಹರಣೆ ಕೊಡ್ತಿದ್ರು. ಶೇಕ್ಸ್ಪಿಯರ್ ಶ್ರೇಷ್ಠ ಕವಿ ಅಲ್ಲ, ಕಾಳಿದಾಸನಂಗೆ ಅವರು ಶ್ರೇಷ್ಠ ಕವಿ ಅಂತ ಹೊರದೇಶದಲ್ಲಿ. ನಮ್ಮಲ್ಲಿ ಕಾಳಿದಾಸ, ಅಲ್ಲಿ ಹೊರದೇಶದಲ್ಲಿ ಶೇಕ್ಸ್ಪಿಯರ್. ಅವ್ರು ಹೇಳ್ತಿದ್ರಂತ, ನನ್ನ ಕಿರೀಟ ಮತ್ತು ನನ್ನ ರಾಜ್ಯ ಯಾವುದು ಅಂತಂದ್ರೆ, my crown is in my heart, my crown is in my heart, not on my head, not decked with diamonds and Indian stones. My crown is called contentment. A crown it is that seldom kings enjoy ಅಂತ ಹೇಳ್ತಿದ್ರು. ನಂದೊಂದು ಕಿರೀಟ ಐತಿ, ನಾನು ಅದನ್ನ ತಲೆ ಮ್ಯಾಲ ಹಾಕೊಂಡಿಲ್ಲ, ಎದೆಯಾಗಿಟ್ಟುಕೊಂಡನಿ. ಮತ್ತು ಆ ನನ್ನ ಕಿರೀಟ ವಜ್ರದಿಂದ ಮುತ್ತು ರತ್ನದಿಂದ ಶೃಂಗಾರಗೊಂಡಿಲ್ಲ. ನನ್ನ ಕಿರೀಟ ಹೃದಯದೊಳಗೆ ಅದ ಅಲ್ಲ. ಆ ಕಿರೀಟ ಯಾವುದು ಅಂದ್ರೆ ಸಂತೃಪ್ತಿ ಅನ್ನುವುದನ್ನೇ ನನ್ನ ಕಿರೀಟ. ಕಂಟೆಂಟ್ಮೆಂಟ್, ಸಂತೃಪ್ತಿ, ಸಮಾಧಾನ ಅನ್ನುವುದೇ ನನ್ನ ಕಿರೀಟ. ಅದನ್ನು ಯಾರು ಅನುಭವಿಸ್ತಾರೋ ಅಂದ್ರೆ ಭಾಳ ಸ್ವಲ್ಪ ಜನ ರಾಜರು ಅದನ್ನು ಅನುಭವಿಸ್ತಾರೆ. ಎಲ್ಲ ರಾಜರು ಅನುಭವಿಸುವುದಿಲ್ಲ ಅದನ್ನು. ನಾನು ಬರೀ ಸ್ವಲ್ಪ ಜನ ರಾಜರು ಅನುಭವಿಸ್ತಾರೋ ಅಂತ. ಹಾಗೆ ಆಧ್ಯಾತ್ಮಿಕವಾದಂಥ ಮೌಲ್ಯ ಏನು ಅಂತಂದ್ರೆ ಸಮಾಧಾನ, ಶಾಂತಿ, ಸಂತೃಪ್ತಿ. ಅದನ್ನು ನಾವು ಮಕ್ಕಳಿಗೆಲ್ಲ ತುಂಬುವುದು, ನಾವು ಹಾಕೊಳ್ಳೋದು ಎದೆ ಒಳಗ. ಅಪ್ಪಗಳು ಅಂತಿದ್ರು ನೋಡು, ಪಕ್ಷಿ ಪ್ರಾಣಿಗಳನ್ನು ನೋಡು, ಸಸ್ಯ ಸಂಕುಲವನ್ನು ನೋಡು, ಎಷ್ಟು ಲವಲವಿಕೆಯಿಂದ ಜೀವನದಾಗ ಬದುಕ್ತಾವ, ಬದುಕಿನಲ್ಲಿ ಬದುಕ್ತಾವ. ಒಂದು ದಿವಸ ಸಹಿತ ಒಂದು ಪಕ್ಷಿ ಖಿನ್ನಾಗಿಲ್ಲ. ಗೂಡು ಕಟ್ಟುತ್ತದ, ಎಲ್ಲಿಂದೋ ಹುಲ್ಲು ತಂದ, ಯಾರೋ ಅದನ್ನು ಕೆಡಿಸ್ತಾರ, ಮತ್ತದು ಕಟ್ಟತೈತಿ. ಎಂದೂ ಸಹಿತ ಕೆಡುವವ್ರಿಗೂ ಸಹಿತ ಬೈದಿಲ್ಲ. ಯಾರೇ ಸಹಾಯ ಮಾಡ್ತೀವಂತ ಹುಲ್ಲು ತಂದು ಹಾಕಿರು ಅವ್ರು ಹುಲ್ಲು ಅದು ತೆಗೆದುಕೊಳ್ಳುವುದಿಲ್ಲ. ಅದು ಪಕ್ಷಿ ಹೇಳ್ತದ, ನೀವು ನನಗೆ ಗೂಡು ಕಟ್ಟಿ ಕೊಟ್ರಂದ್ರೆ ನಂದೇನು ಸಾಮರ್ಥ್ಯಕ್ಕೆ ಬೆಲೆ ಐತಿ, ನಾನು ದೂರ ದೂರದಿಂದ ಹುಲ್ಲು ಕಡ್ಡಿ ತಂದು ಒಂದು ಗುಡಿಸಲನ್ನು ಕಟ್ಟಬೇಕು ಅಂತದು ಹೇಳ್ತದ. ಮತ್ತು ಕೆಡುವವ್ರಿಗೂ ಬ್ಯಾಡ ಅಂತ ಅನ್ನೋದಿಲ್ಲ, ನಾವು ಹಾಗೆ ಇರಬೇಕು. ದೇವರಿಗೆ ಒಂದು ವೇಳೆ ನಮಗೆ ಏನ್ರಿ ಬೇಕನ್ನಂತ ದೇವ್ರು ನಮಗೆ ಕೇಳಿದಂತ ಇಟ್ಕೊಡ್ರಿ, ಅವನಿಗೆ ನೀವು ಏನು ಕೇಳಬೇಕು ಅಂತಂದ್ರೆ ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ನಮಗೆ ಕೇಳಬಾರ್ದು. ನಮಗೆ ಯಾರು ಕೆಟ್ಟದ್ದನ್ನು ಮಾಡ್ತಾರಲ್ಲ ಅವ್ರಿಗೆ ಚಲೋ ಆಗಲಿ ಅಂತ ಪ್ರಾರ್ಥನೆ ಮಾಡೋದು.
ಅವರು ಬೆಳಿಬೇಕು, ಅವರು ದೊಡ್ಡವರಾಗಬೇಕು ಅಂತ ನಾವು ಮಾಡಿದೀವಿ ಅಂತಂದ್ರೆ ನಾವು ಅವ್ರ ಜೊತೆಗೆ ದೊಡ್ಡವರಾಗ್ತೀವಿ. ಇಲ್ಲಾಂದ್ರೆ ನಾವು ಬಹಳ ಸಪ್ಪಗೆ ಬದುಕ್ತೀವಿ. ಹಾಗೆ ನಾವೆಲ್ಲ ಆಧ್ಯಾತ್ಮಿಕ ಚಿಂತನೆಯನ್ನು ಹಳ್ಳಿ ಹಳ್ಳಿಗಳಲ್ಲಿ ಇರುವಂಥವ್ರು ಅದನ್ನೆಲ್ಲ ಪಾಲಿಸ್ತಾ ಇದ್ದೀವಿ. ಇವತ್ತು ಸಾಯಂಕಾಲದ ಕಾರ್ಯಕ್ರಮದ ಕೊನೆಯ ದಿವಸ ಅದ. ಅಪ್ಪುಗಳು, ಗುರುಮಾಂತ ಅಪ್ಪುಗಳು ಬಂದಿದ್ದಾರೆ. ಇಳಕಲ್ ಮಠ ಅದು ಈ ನಾಡಿನಲ್ಲಿ ಬಹಳ ಪ್ರಮುಖವಾದಂಥ ಮಠ, ಅಷ್ಟೇ ಒಂದು ಪುಣ್ಯ ಕ್ಷೇತ್ರ ಅದು. ಅವರು ಬಸವಣ್ಣವರ ತತ್ವಗಳನ್ನು, ಬಸವಣ್ಣವರ ವಚನಗಳನ್ನು ತಲೆ ಮ್ಯಾಲೆ ಹೊತ್ತುಕೊಂಡು ಅಷ್ಟೇ ಅಲ್ಲ, ತಮ್ಮ ಮೈತುಂಬ ಎಲ್ಲ ಕಡೆ ತುಂಬಿಕೊಂಡು ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಬಸವ ತತ್ವಗಳನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಅಂಥ ಪೂಜ್ಯರು ಇವತ್ತು ಬಂದಿದ್ದಾರೆ. ಅವರು ಅಪ್ಪುಗಳ ಮೇಲೆ ಅಷ್ಟೇ ಅವರಿಗೆ ಪ್ರೀತಿ ಮತ್ತು ಅಪ್ಪುಗಳದನ್ನು ಇವ್ರ ಮೇಲೆ ಅಷ್ಟೇ ಕಾಳಜಿ ಇತ್ತು. ಅಪ್ಪುಗಳದು ಗುರುಮಾಂತ ಅಪ್ಪುಗಳದು ಪಟ್ಟಾಭಿಷೇಕ ನಡೆದಾಗ ಒಂದು ಪ್ರಸಂಗ ನಡೀತು. ನಾವೆಲ್ಲ ಸಣ್ಣವರಿದ್ದೀವಿ ಅವಾಗ ವಿಜಯಪುರದಲ್ಲಿ. ಅಲ್ಲಿ ಇವರಿಗೆ ಪಟ್ಟಾಧಿಕಾರ ಬೇಡ ಅಂತ ಕೆಲವರು ಹೇಳ್ತಿದ್ರು ಇಳಕಲ್ದಾಗ. ಆನಂತರ ಗುರುಮಾಂತ ಮಹಾಂತ ಅಪ್ಪುಗಳಿದ್ರಲ್ಲ, ಅಪ್ಪುಗಳು ಗುರುಗಳು, ಅವ್ರು ಇವ್ರನ್ನೇ ಮಾಡೋನು ಅಂತ ಅವ್ರು ಅಂತಿದ್ರು. ಮುಂದೆ ನಾಳೆ ಅವ್ರದ್ದು ಪಟ್ಟಾಭಿಷೇಕ ಇತ್ತು. ಇವತ್ತು ನಡೆದಿರುವಂಥ ಕಾರ್ಯಕ್ರಮದಲ್ಲಿ ಗದ್ದಲಾಯ್ತು. ಕೆಲವರು ಕುರ್ಚಿ ಒಡೆದ್ರು, ಏನೇನೋ ಮಾಡಿದ್ರು. ನಾಳೆ ಅಪ್ಪುಗಳು ಹೋಗೋರಿದ್ರು. ಅಪ್ಪುಗಳದು ಪ್ರಸಾದ ನಡೆದಿತ್ತು. ಅವಾಗ ನಮ್ಮ ಆಶ್ರಮದ ಎಲ್ಲ ಸ್ವಾಮಿಗಳು ಬಂದು ಅಪ್ಪುಗಳ ಮುಂದೆ ಕುಳಿತುಕೊಂಡ್ರು. ತಾವು ಇವತ್ತು ಇಳ್ಕಲ್ಕ್ ಹೋಗೋರದರಿ, ಆದ್ರೆ ನಿನ್ನೆ ಇಳ್ಕಲ್ದಾಗ ಬಹಳ ಗದ್ದಲಾಗೈತಿ, ಇವತ್ತು ನೀವು ಅಲ್ಲಿ ಹೋಗೋದು ಬೇಡ ಅಂತ ಅಪ್ಪುಗಳಿಗೆ ಹೇಳಿದ್ರು. ಅವಾಗ ಅಪ್ಪಗಳು ಏನು ಹೇಳ್ಬೇಕು, ಭಾಳ ಧೈರ್ಯ ಅವರಿಗೆ, ಯಾರಿಗೂ ಏನೂ ಅಂತಿದ್ದಿಲ್ಲ, ಆದ್ರೆ ಧೈರ್ಯ ಬಿಡ್ತಿದ್ದಿಲ್ಲ ಅವರು. ಅವ್ರು ಏನು ಅನ್ಬೇಕು ಎಲ್ಲ ಸ್ವಾಮಿಗಳಿಗೆ, ನೀವು ಯಾರೂ ಬರಬೇಡ್ರಿ, ಎಲ್ಲರೂ ಇರ್ರಿ, ನಾವಂತೂ ಹೋಗಿ ಬರ್ತೀವಿ ಅಂತಂದ್ರು. ನೋಡ್ರಿ ಅವ್ರದ್ದು ಹೇಗಿರ್ತದೆ, ನೀವು ಯಾರೂ ಬರಾಕ್ ಹೋಗ್ಬೇಡ್ರಿ, ಎಲ್ಲರೂ ಇಲ್ಲೇ ಇರ್ರಿ, ನಾವು ಹೋಗಿ ಬರ್ತೀವಿ ಅಂತ. ಮುಂದೆ ಏನಾಯ್ತು ಅಂದ್ರೆ, ಇವತ್ತು ರಾತ್ರಿ ಎಲ್ಲ ಗದ್ದಲಾಗಿತ್ತು. ಅಪ್ಪಗಳು ಯಾವಾಗ ಕಾರ್ಯಕ್ರಮಕ್ಕೆ ಹೋದ್ರು ಒಬ್ಬರ ಗದ್ದಲ ಮಾಡ್ಬೇಕಲ್ಲ, ಶಾಂತ ರೀತಿಯಿಂದನೇ ಪಟ್ಟಾಭಿಷೇಕ ನಡೀತು, ಕಾರ್ಯಕ್ರಮ ನಡೀತು, ಏನೂ ಗದ್ದಲಾಗ್ಲಿಲ್ಲ. ಅವಾಗ ಅಷ್ಟೇ ಅಲ್ಲ, ಇಲ್ಲಿ ತನಕನೂ ಗದ್ದಲಾಗವಲ್ದು ನೋಡೋದು ಹೆಂಗಿರ್ಬೇಕು. ಅವ್ರದ ಸಂಕಲ್ಪನೆ ಹಾಗಿರ್ತಿತ್ತು. ಯಾಕಂದ್ರೆ ಅವ್ರದ್ದೊಂದು ತಪಸ್ವಿಯ ಜೀವನ. ಗುರುಮಾಂತ ಅಪ್ಪುಗಳು ಅದನ್ನೇ ಹೇಳ್ತಿದ್ರು, ನಾವು ಏನೂ ಮಾಡಬೇಕಾಗಿಲ್ಲ, ಆ ಅಪ್ಪುಗಳದೇನೋ ಒಂದು ತಪಸ್ವಿ ಜೀವನ ಇತ್ತು, ಅದನ್ನಷ್ಟೇ ನಾವು ಮಾಡೋದೈತಿ, ಬೇರೆ ಏನು ಮಾಡಬೇಕಾಗಿಲ್ಲ. ಅದು ಎಲ್ಲ ಜನರ ಮನಸ್ಸಿನಲ್ಲಿ ಉಳಿದೈತಿ. ಅವರ ಸಂಕಲ್ಪವನ್ನು ನಾವೆಲ್ಲ ಅದನ್ನು ಚಾಚು ತಪ್ಪದೆ ಪಾಲಿಸೋದದ. ತಾವು ಬೆಳಗ್ಗೆನೂ ಸಹಿತ ಈ ಭಾಗದಲ್ಲೆಲ್ಲ ಈಗ ಪ್ರವಚನಗಳು ನಡೆದಾವ, ಮುಂದೂ ಸಹಿತ ನಡೀತದ. ನೀವು ಅನ್ಬೋದು ನಾವು ಬರಲಿಲ್ಲ ಅಂದರೆ ಹೆಂಗೆ ನಡೆಸ್ತೀರಿ ಅಂತ. ನಾವು ಮೂರು ಮಂದಿ ಬಂದರೂ ನಡೆಸ್ತೀವಿ.
ನೀವೆಲ್ಲರೂ ಸಾವಿರ ಜನ ಬರ್ಬೇಕಂತನೇ ಏನಿಲ್ಲ, ಮತ್ತು ಇಂಥ ದೊಡ್ಡ ವೇದಿಕೆನೂ ಇರ್ಬೇಕಂತಿಲ್ಲ. ನಾವು ಬಳತೆಯವರು ಅವ್ರು ನೋಡ್ತಿರ್ತಾರೆ, ಇದನ್ನ ಒಂದು ವೇಳೆ ಅವ್ರ ಕಾರ್ಯಕ್ರಮ ಮಾಡಿದ್ರೆ ಬಹಳ ಖರ್ಚಾಗ್ತಿತ್ತು. ಹಿಂಗೊಂದು ಎರಡು ನೂರ ಹಿಂಗೊಂದು ಮುನ್ನೂರ ದೊಡ್ಡ ಮಂಟಪ ಹಾಕ್ಬೇಕಾಗ್ತದೆ, ದೊಡ್ಡ ದೊಡ್ಡ ಸಿಂಹಾಸನ ಕುರ್ಚಿ ಹಾಕ್ಬೇಕಾಗ್ತದೆ, ಕೂಲರ್ಗಳು ಎ ಸಿ ತಂದಿಡ್ಬೇಕಾಗ್ತದೆ, ಮುಂದೆಲ್ಲ ಡಯಾಸ ಅದು ಇದು ಎಲ್ಲ ಸರಂಜಾಮ್ ಮಾಡಿ ದೊಡ್ಡ ಕಾರ್ಯಕ್ರಮ ಇಷ್ಟು ಸಾವಿರ ಜನರನ್ನು ಕೂಡಿಸಿ ಕಾರ್ಯಕ್ರಮ ಮಾಡಬೇಕಾದ್ರೆ ನೀವು ಎಲ್ಲರೂ ಪಟ್ಟಿ ಕೊಡಬೇಕಾಗ್ತೈತಿ. ನಮ್ಮ ಕಾರ್ಯಕ್ರಮಕ್ಕೆ ಪಟ್ಟಿನೇ ಇಲ್ಲ, ಪಟ್ಟಿನೇ ಇಲ್ಲ. ನೋಡ್ರಿ ಇದು ಹೆಂಗದ ಕಾರ್ಯಕ್ರಮ. ನೀವೇ ಅಲ್ಲಿ ಕೆಳಗಡೆ ಒಂದು ಮ್ಯಾಟ್ ಹಾಸ್ಕೊಳ್ಳೋದು, ಕೂಡೋದು ಆರಾಮ್. ನಮ್ಮದೊಂದು ಇದೊಂದು ಎತ್ತರ ಕಟ್ಟಿ ಮಾಡ್ಯಾರ, ಗುರುಗಳು ಬರ್ತಾರ, ಅವ್ರ ಮಾತುಗಳನ್ನು ಕೇಳೋದು. ಇದು ಎಂಥ ಕಾರ್ಯಕ್ರಮ ಇರ್ಬೇಕು. ಅಪ್ಪುಗಳು ಅದನ್ನೇ ಮಾಡಿದ್ರು ಅಷ್ಟು ವರ್ಷ. ವಿಜಯಪುರದಲ್ಲಿ ಮೂವತ್ತು ನಲವತ್ತು ವರ್ಷ ಅವ್ರದ್ದು ಕಂಟಿನ್ಯೂಯಸ್ ಆಗಿ ಪ್ರವಚನ ನಡೀತು, ಪ್ರತಿ ವರ್ಷ ನಡೀತಿತ್ತಲ್ಲ, ಎಂದೂ ವೇದಿಕೆ ಹಾಕಲಿಲ್ಲ. ಆಲದ ಗಿಡದ ಕೆಳಗೆ ಕೂಡ ಕೂತ ಪ್ರವಚನ ಆಯ್ತು. ಆಲದ ಗಿಡದ ಗಿಡದ ಕೆಳಗೆ ಕೂತ ಪ್ರವಚನ. ಮತ್ತು ಬೇರೆ ಊರಿಗೆ ಹೋದ್ರಂದ್ರೆ ಸಣ್ಣದೊಂದು ವೇದಿಕೆ ಇರ್ತಿತ್ತು ಅಷ್ಟೇ. ಇಲ್ಲಿ ಸಹಿತ ಹಾಗೇ ಒಂದು ಮಾಡ್ಯದ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಜಪಯೋಗ ಇರ್ತದ, ಆರರಿಂದ ಏಳು, ಮತ್ತು ಏಳರಿಂದ ಒಂದು ತಾಸು ಮತ್ತೆ ಪ್ರವಚನ ಇರ್ತದ. ಆನಂತರ ಎಂಟು ಗಂಟೆಗೆ ಪೂಜೆ ಮತ್ತು ಹೂ ಹಾಕುವಂಥ ಕಾರ್ಯಕ್ರಮ. ಅಪ್ಪುಗಳು ಗುರುಮಾಂತ ಅಪ್ಪುಗಳಿಗೆ ನಾವು ಹೇಳ್ತಾ ಇದ್ದೀವಿ, ನಾವು ಅಪ್ಪುಗಳಿಗೆ ಒಂದು ಹೂ ಹಾಕುವುದಷ್ಟೇ, ದೂರಿಂದ ಒಂದು ಹೂ ಹಾಕಿ ನಮಸ್ಕಾರ ಮಾಡೋದು, ಇದೇ ಒಂದು ಗುರು ಉತ್ಸವ. ಇದು ಪುಣ್ಯ ಸ್ಥಿತಿ ಅಲ್ಲ, ಪುಣ್ಯಾರಾಧನೆ ಅಲ್ಲ, ಪುಣ್ಯ ಸ್ಮರಣೆ ಅಲ್ಲ, ಮತ್ತು ಇದು ವರ್ಷಕ್ಕೆ ಒಂದು ಸಲ ಮಾಡಿ ಮುಗಿಸೋದೈತಂತ ಅಲ್ಲ, ಜಾತ್ರೆ ಅಲ್ಲ, ಉತ್ಸವ ಅಲ್ಲ, ಏನೂ ಅಲ್ಲ. ಇದು ನಮ್ಮದು ಇಲ್ಲಿ ಹತ್ತನೇ ತಾರೀಕು ಮುಗೀತಂದ್ರೆ ಮತ್ತೆ ಹನ್ನೊಂದನೇ ತಾರೀಕು ಸತ್ಸಂಗ ಶುರು. ಇದು ವೇದಿಕೆ ಅಂತ ಹೀಗೆ ಅಲ್ಲ. ಜೀವನದಾಗ ಅಧ್ಯಾತ್ಮ ಅಂದ್ರೆ ಎಲ್ಲರ ಒಂದು ವರ್ಷದಾಗ ಒಂದು ದಿವಸ ಅಂತಲ್ಲ. ನಾವು ಗುರು ಮಹೋತ್ಸವ ಈಗ ಜನವರಿಯಾಗೂ ಸಮಯ ಕೊಟ್ಟೇವಿ, ಫೆಬ್ರವರಿಯಲ್ಲಿನೂ ಮಾಡೋರದೇವಿ, ಮಾರ್ಚ್ದಲ್ಲಿನೂ ಮಾಡ್ತೀವಿ, ಏಪ್ರಿಲ್ದಲ್ಲಿನೂ ಮಾಡ್ತೀವಿ, ಜೂನ್ದಾಗೂ ಮಾಡ್ತೀವಿ. ಈಗಾಗಲೇ ಅವ್ರು ತಯಾರು ತಯಾರಾಗಿಬಿಟ್ಟಾರ. ನಿಮಗೆ ಯಾವಾಗ ಯಾವಾಗ ಸಮಯ ಸಿಗ್ತದೆ ಅವಾಗ ಬರ್ರಿ. ಮತ್ತು ಮುಂದಿನ ವರ್ಷ ಬಂದಿರಿ ಜನವರಿ ಹತ್ತನೇ ತಾರೀಕಂತ. ನೀವೆಲ್ಲ ತಿಳ್ಕೊಂಡಿರ್ಬೇಕು, ಇದು ವರ್ಷಕ್ಕೊಂದ್ಸಲ ಹೋಗಿ ಹೂ ಹಾಕಿ ಬಂದ್ಬಿಡೋಣ ಹೋಗೋಣ ಅಂಥೇಳಿ. ಹಂಗೇನಿಲ್ಲ, ನಿರಂತರವಾಗಿ ಗುರು ಸ್ಮರಣೋತ್ಸವ ಆಗಬಾರ್ದು. ಇದು ಇದು ಗುರುವಿನ ನಿತ್ಯೋತ್ಸವ ಆಗಬೇಕು, ಗುರುವಿನ ಜ್ಞಾನೋತ್ಸವ ಇದು ಕಾರ್ಯಕ್ರಮ ಆಗಬೇಕು. ಒಂದು ದಿವಸ ವರ್ಷಕ್ಕೆ ಮನೆಯೊಳಗೆ ಒಂದೇ ದಿವಸ ದೀಪ ಹಚ್ಚಿಬಿಟ್ರೆ ಮುಗಿತೇನು? ದಿನಾಲು ಹಚ್ಚೋದು ಬ್ಯಾಡ ಏನು ದೀಪ?
ಮನೆಯೊಳಗೆ ಒಂದು ದಿವಸ ವರ್ಷಕ್ಕೆ ಒಂದೇ ಸಲ ಹೂ ತಂದಿಟ್ರೆ ಮುಗಿತೇನು? ದಿನಾಲು ಇಡುದು ಬೇಡ ಏನು? ದಿನಾಲು ಕಸ ಗೂಡಿಸ್ಬೇಕಾಗ್ತದ ಮನೆಯನ್ನ, ದಿನಾಲು ದೀಪ ಹಚ್ಚಬೇಕಾಗ್ತದ, ದಿನಾಲು ಒಂದಿಷ್ಟು ತಂದು ಹೂಗಳನ್ನು ಇಡಬೇಕಾಗ್ತದ. ಹಾಗೆ ಅಧ್ಯಾತ್ಮ ಇರೋದು. ಅದಕ್ಕಾಗಿ ತಾವು ನಾಳೆ ಎಲ್ಲರೂ ಮತ್ತೆ ಬೆಳಗ್ಗೆ ಬರಬೇಕು. ಇವತ್ತು ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ. ಅಪ್ಪಗಳು ಇನ್ನೂ ಅವರು ತಾವು ಎಷ್ಟೊತ್ತನ ಹೇಳ ತದ್ದೇವಾಡಿಯಿಂದ ಮಹಾಂತೇಶ್ ಗುರುಗಳು, ಸಾಹೇಬ್ಗೌಡರು, ಉಳಿದವರೆಲ್ಲ ಬಹಳಷ್ಟು ಜನ ತದ್ದೇವಾಡಿಯಿಂದನೂ ಸಹಿತ ಇವತ್ತು ಬಂದಿದ್ದಾರೆ. ನಮ್ಮ ಮಹಾಂತೇಶ ಹಿರೇಮಠ ಗುರುಗಳವ್ರದ್ದು ಭಾಳಷ್ಟು ದೂರದ ತದ್ದೇವಾಡಿ. ಅವ್ರಿಗೆ ನಾವು ಚಡ್ಚಂದಲ್ಲಿ ಒಂದು ಮೀಟಿಂಗ್ ಮಾಡಿದಾಗ ಹೇಳಿದಾಗ, ಹೀಗೊಂದು ನಾವು ಗುರು ಮಹೋತ್ಸವ ಕಾರ್ಯಕ್ರಮ ಇರ್ತೈತಿ, ನೀವು ದಿನಾಲು ಬರಬೇಕು ಅಂತಂದಾಗ ಅವ್ರಿಗೆ ದಿವಸ ಕಾರ್ಯಕ್ರಮಗಳಿರ್ತಾವೆ. ಆದರೂ ಸಹಿತ ಆತನ ಎಲ್ಲ ಕಾರ್ಯಕ್ರಮಗಳನ್ನ ಬಿಟ್ಟು ಪ್ರತಿ ದಿವಸ ಇಲ್ಲಿ ಬರ್ತಾ ಇದ್ದಾರೆ. ಅವ್ರದ್ದು ಮಾರ್ಗದರ್ಶನ ಮತ್ತು ಅವ್ರದ್ದೆಲ್ಲ ಒಂದು ಸಹಕಾರ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಆಗಲಿಕ್ಕೆ ಬಹಳಷ್ಟು ಐತಿ ಅಂಥೇಳಿ ನಾವೆಲ್ಲ ತಿಳ್ಕೊಳ್ಬೇಕು. ಇವತ್ತು ಬೆಳಗ್ಗೆ ಎಲ್ಲ ಪೂಜಾ ವಿಧಿಗಳನ್ನು ಅವರೇ ಮಾಡಿಸಿದ್ದಾರೆ. ಅಲ್ಲಿ ಅಪ್ಪಗಳದೊಂದು ಒಂದು ಮಂಟಪವನ್ನು ಮಾಡಿದಾರೆ, ಜ್ಞಾನಯೋಗಿ ಮಂದಿರ ಅಂತ ಅದಕ್ಕೆ ಹೆಸರಿಟ್ಟತಿ, ಯೋಗ ಮಂದಿರ ಅದು. ಅಲ್ಲಿ ಎಲ್ಲನೂ ಇವತ್ತು ಒಳ್ಳೆಯ ಪೂಜಾ ವಿಧಿಗಳನ್ನು ಆಗಿದಾವೆ. ನಾಳೆನೂ ಸಹಿತ ಅಲ್ಲಿ ಪೂಜೆ ನಡೀತದ ಮತ್ತು ಪ್ರತಿ ದಿವಸ ಅಲ್ಲಿ ಪೂಜೆ ಪ್ರಾರ್ಥನೆ ಇರ್ತದ, ಧ್ಯಾನ ಮಾಡ್ಲಿಕ್ಕೂ ಇರ್ತದ. ಅದು ಒಂದು ಕೂಡಲ ಸಂಗಮದ ರೀತಿಯಲ್ಲೇ ವಿಜಯಪುರದಲ್ಲಿ ಹೇಗೆ ಒಂದು ಪ್ರಣವ ಮಂಟಪ ಐತಿ, ಹಾಗೆ ಇದೊಂದು ಜ್ಞಾನ ಮಂಟಪ ಅಲ್ಲಿ ಮಾಡ್ಯದ. ಅದರದ್ದು ತಾವೆಲ್ಲರೂ ದರ್ಶನವನ್ನು ಪಡೆದುಕೊಳ್ಬೇಕು. ಈಗ ಕೊನೆಗೆ ನಾವು ಗುರುಮಾಂತಪ್ಪಗಳವರ ಮಾತುಗಳನ್ನು ಕೇಳೋಣ. ತಾವೆಲ್ಲರೂ ಶಾಂತವಾಗಿ ಕುಳಿತುಕೊಳ್ಬೇಕು. ಎಲ್ಲರಿಗೂ ನಮಸ್ಕಾರ.